ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, welcome back to our new video guys. ಇವತ್ತು ಶನಿವಾರದ ಫೈನಲ್ ವೋಟಿಂಗ್ ರಿಸಲ್ಟ್ನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಯಾರಿಗೆ ಎಷ್ಟು ಮತ ಬಂದಿದೆ, ಈ ವೀಕ್ ಯಾರು ಎಲಿಮಿನೇಷನ್ ಆಗ್ತಾರೆ, ಎಲ್ಲ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತೀನಿ. ಸೊ ಇನ್ನೂವರೆಗೂ ನೀವು ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಿದ್ದೀನಿ. ಆ್ಯಂಡ್ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರ ಹೆಸರನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ಆದಷ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ ಹಾಕ್ತಿಲ್ಲ, ಬಟ್ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಕೊಡ್ತೀನಿ ಬಿಗ್ ಬಾಸ್ದು. ಸೊ ಅದಕ್ಕೋಸ್ಕರ ಆದರೂ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬಂದರೆ, ಟೋಟಲ್ ಆಗಿ ಈ ವಾರ ಮನೆಯಿಂದ ಹೊರ ಹೋಗಲು ಎಲ್ಲರೂ ನಾಮಿನೇಟ್ ಆಗಿದ್ದರು. ಬಟ್ ಅದು ಕಿಚ್ಚ ಅವ್ರು ಹೇಳಿದರು, ಬಟ್ ಆ ರೀತಿ ಆಗಲಿಲ್ಲ. ಈ ವೀಕಂತೂ ನನಗಂತೂ ಯಾಕೋ ಒಂಚೂರು ಇಷ್ಟ ಆಗಲಿಲ್ಲ. ಯಾಕಂದರೆ ಕಿಚ್ಚ ಸುದೀಪ್ ಅವ್ರು ಹೇಳಿದಾಗೆ ಕಂಟಿನ್ಯೂಸ್ ಆಗಿ ನಾಮಿನೇಟ್ ಯಾರೂ ಆಗಲಿಲ್ಲ. ಅಂದರೆ ಯಾರ್ಯಾರೋ ಬಂದು ಯಾರ್ಯಾರೋ ಸೇವ್ ಆಗಿ ಹೋದರು. ಅಂದರೆ ಸೇವ್ ಆದವರಲ್ಲಿ ತುಂಬ ಜನ ಈ ವೀಕ್ ಎಲಿಮಿನೇಟ್ ಆಗೋರು ಚಾನ್ಸ್ ಇತ್ತು. ಎಕ್ಸಾಂಪಲ್ ರಿಷಾ ಅವರು. ರಿಷಾ ಅವರು ಈ ವಾರ ಪಕ್ಕ ಹೋಗ್ತಿದ್ರು, ಬಟ್ ಅವರು ಸೇವ್ ಆದರೂ ಏನು ಮಾಡೋಕ್ಕಾಗಲ್ಲ. ಈಗ ಟೋಟಲ್ ಆಗಿ ನಾಮಿನೇಟ್ ಆದವರು ಹತ್ತು ಜನ. ಸೊ ಈ ಹತ್ತು ಜನರಲ್ಲಿ ಯಾರ್ಯಾರು ವೋಟಿಂಗ್ ಎಷ್ಟೆಷ್ಟಿದೆ ಅಂತ ನೋಡೋದಾದರೆ, ಮೊದಲನೇ ಸ್ಥಾನದಲ್ಲಿರೋದು ವೋಟಿಂಗ್ ರಿಸಲ್ಟಲ್ಲಿ ಗಿಲ್ಲಿ ನಟ. ಗಿಲ್ಲಿ ನಟ ಅವರು ಮೊದಲನೇ ಸ್ಥಾನದಲ್ಲಿ ಇದ್ದಾರೆ ಇವತ್ತಿನ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಎರಡನೇ ಸ್ಥಾನದಲ್ಲಿರೋದು ರಕ್ಷಿತಾ. ರಕ್ಷಿತಾ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನ. ಇವರು ಕೂಡ ವೋಟಿಂಗ್ ರಿಸಲ್ಟಲ್ಲಿ ಯಾವುದೇ ಸ್ಥಾನ ಚೇಂಜ್ ಆಗಿಲ್ಲ. ಗಿಲ್ಲಿ ಅವ್ರದ್ದಾಗಿರ್ಬೋದು, ರಕ್ಷಿತಾ ಅವ್ರದ್ದಾಗಿರ್ಬೋದು, ಟಾಪ್ ಒನ್ ಟೂ ಅಲ್ಲೇ ಇರ್ತಾರೆ ಇವರಿಬ್ಬರು ಪಕ್ಕ ಆದ ಮಾತ್ರ. ಸೊ ಗಿಲ್ಲಿ ಅವರು ಮಾತ್ರ ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಅವರು ಸ್ವಲ್ಪ ಕಾಮಿಡಿನ ಕಮ್ಮಿ ಮಾಡ್ಬೇಕು ಅನಿಸ್ತಾ ಇದೆ ನನಗೆ ಯಾಕೋ. ಸೊ ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬೇರೆಯವ್ರನ್ನ ಅವರು ಕಾಮಿಡಿ ಮಾಡೋದನ್ನ ಬಿಟ್ಟರೆ ಸ್ವಲ್ಪ ಏನಾದರೂ ಅವರಿಗೆ ಇನ್ನೂ ಜಾಸ್ತಿ ಸಪೋರ್ಟ್ ಸಿಗ್ಬೋದು, ಇಲ್ಲಾಂದರೆ ಮುಂದೆ ಅವರಿಗೆ ಇದೇ ತೊಂದರೆ ಆಗೋ ಚಾನ್ಸ್ ಇದೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಧನುಷ್ ಗೌಡ ಅವರು. ಧನುಷ್ ಗೌಡ ಅವರು ಕೂಡ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು, ಟಾಸ್ಕ್ ಮಾಸ್ಟರ್ ಅಂತ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲೇ. ಸೊ ಇವ್ರಿಗೂ ಕೂಡ ಜನ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊರಗಡೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ಸ್ಪಂದನ. ಸ್ಪಂದನ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಈ ಟೂ ವೀಕ್ಸಿಂದ. ಇನ್ನು ಐದನೇ ಸ್ಥಾನದಲ್ಲಿರೋದು ಸೂರಜ್ ಅವರು. ಸೂರಜ್ ಅವ್ರ ಗೇಮ್ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಮತ್ತೆ ಯಾಕೋ ಅವರು ಅದೇ ಹಳೆ ಸ್ಥಾನಕ್ಕೆ ಹೋಗಿದ್ದಾರೆ ಅನ್ನಿಸ್ತಾ ಇದೆ ನನಗನ್ಸೋ ಪ್ರಕಾರ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇವ್ರ ಐದು ಸ್ಥಾನದಲ್ಲಿ ಟಾಪ್ ಫೈವ್ ನಾನು ನಿಮ್ಗೆ ಹೇಳಿದೆ. ಇನ್ನು ಆರು, ಏಳು, ಎಂಟು, ಹತ್ತು ಯಾರು ಅಂದರೆ ಒಂಬತ್ತು. ಸೊ ಈಗ ಆರನೇ ಸ್ಥಾನದಲ್ಲಿ ಬರೋದೇ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವ್ರಿಗೆ ಆರನೇ ಸ್ಥಾನ ಸಿಕ್ಕಿದೆ ಇವತ್ತಿನ ಶನಿವಾರದ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ. ಸೊ ಇವರು ತುಂಬ ಅಂದರೆ ತುಂಬ ಓವರಾಗಿ ಮಾಡ್ತಾ ಇದ್ದಾರೆ, ಗ್ರೂಪಿಸಮ್ನ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್ ನೀವು ನಿನ್ನೆ ಕಳಪೆ ಕೊಡುವಾಗ ನೋಡಿರ್ಬೋದು ಯಾವ ರೀತಿ ಎಲ್ಲರನ್ನೂ ಮ್ಯಾನಿಪುಲೇಟ್ ಮಾಡ್ತಾ ಇದ್ರಂತ. ಸೊ ರಾಶಿಕಾ ಅವ್ರಿಗೆ ಮ್ಯಾನಿಪುಲೇಟ್ ಮಾಡಿದ್ರು ಹೋಗಿ, ಧ್ರುವಂತ್ಗೆ ಧ್ರುವಂತ್ಗೆ ಅಲ್ಲಿ ಅವ್ರೇನೋ ಮಾತಾಡುವಾಗ ಅಲ್ಲಿ ಕಳಪೆ ಅನ್ನೋದನ್ನ ತೊಗೊಂಡ್ರು. ಸೊ ತುಂಬ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಇವರೇ ಗ್ರೂಪಾಗಿ ಆಡ್ತಾ ಇದ್ದಾರೆ, ಬೇರೆಯವ್ರಿಗೆ ಗ್ರೂಪ್ ಅಂತಾರೆ. ಆ್ಯಂಡ್ ಕಾವ್ಯ ಎಲ್ಲೂ ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತಾರೆ.
ಗಿಲ್ಲಿನೂ ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂತಾರೆ. ಸೊ ಗಿಲ್ಲಿಗೆ ಸ್ಟ್ಯಾಂಡ್ ತೊಗೊಂಡಿದ್ದಕ್ಕೆ ಕಿಚ್ಚನ ಚಪ್ಪಾಳೆ ಬಂದಿದ್ದು, ಅದು ಮರ್ತಿದೆ ಅನಿಸುತ್ತೆ ಅವ್ರಿಗೆ. ಇವ್ರದ್ದೇನಂದರೆ ನಾನೇ ಕರೆಕ್ಟು, ಆ ರೀತಿ ಅವ್ರದ್ದು. ಇನ್ನು ಏಳನೇ ಸ್ಥಾನದಲ್ಲಿರೋದು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಯಾರಂದರೆ ಅದು ಚಂದ್ರಪ್ರಭಾ. ಚಂದ್ರಪ್ರಭಾ ಅವ್ರಿಗೆ ಏಳನೇ ಸ್ಥಾನ ಸಿಕ್ಕಿದೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ. ನೋಡೋಣ ಏನಾಗುತ್ತಂತ. ಸೊ ಈ ವೀಕ್ ಇವರು ತುಂಬ ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಅವರು ಯಾರನ್ನ ಕಳಿಸ್ತಾರೆ ಹೇಳೋಕ್ಕಾಗಲ್ಲ. ವೋಟಿಂಗ್ನ ಅವ್ರು ಫಾಲೋ ಮಾಡೋ ಫಾಲೋ ಮಾಡ್ತಾರಂತ ನನಗಂತೂ ಅನಿಸಲ್ಲ, ಯಾಕಂದರೆ ತುಂಬ ನೋಡಿದ್ದೀನಿ ಈ ಥರ. ಅದಕ್ಕೆ ಈಗ ಎಂಟನೇ ಸ್ಥಾನದಲ್ಲಿ ಯಾರಂದರೆ ಕಾಕ್ರೋಚ್ ಸುಧಿ. ಕಾಕ್ರೋಚ್ ಸುಧಿ ಅವರು ಈ ವೀಕ್ ಎಲಿಮಿನೇಷನ್ ಆಗೋ ಚಾನ್ಸ್ ಇದೆ. ತುಂಬ ಹೆಸರು ಕೇಳಿ ಬರ್ತಾ ಇದೆ, ಯಾಕಂದರೆ ಇವರು ತುಂಬ ಅಂದರೆ ತುಂಬ ಡಲ್ ಆಗಿದ್ದಾರೆ ಮನೆಯಲ್ಲಿ ಆ್ಯಂಡ್ ಬಕೆಟ್ ಗ್ಯಾಂಗ್ಗೆ ಸೇರಿದ್ದಾರೆ ಅಂತ ಹೇಳ್ಬೋದು. ಯಾವಾಗ ನೋಡಿದ್ರು ಅಶ್ವಿನಿ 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 ಅವ್ರ ಹಿಂದೆನೇ ಇರ್ತಾರೆ ಆ್ಯಂಡ್ ಜಾನ್ವಿ ಹಿಂದೆ. ಸೊ ಅವರು ಬಕೆಟ್ ಗ್ಯಾಂಗ್ ಸೇರಿದ್ದಾರೆ ಪಕ್ಕ ಹೇಳ್ಬೇಕಂದ್ರೆ. ಇನ್ನು ಒಂಬತ್ತನೇ ಸ್ಥಾನದಲ್ಲಿರೋದೇ ರಾಶಿಕಾ. ನೀವೆಲ್ಲ ಅನ್ಕೊಂಡಿರ್ತೀರ ರಾಶಿಕಾ ಅವರಿಗೆ ಲಾಸ್ಟ್ನೇ ಸ್ಥಾನ ಸಿಕ್ಕಿದೆ ಅಂತ, but complete voting result change ಆಗಿದೆ. ಯಾಕಂದರೆ ಧ್ರುವಂತ್ ಅವರು ತುಂಬ ಯಾಕೋ ಗಿಲ್ಲಿನ ಎದುರಾಕೊಂಡು ತಪ್ಪು ಮಾಡಿದ್ರು ಅನಿಸ್ತು. ಆ್ಯಂಡ್ ರಕ್ಷಿತಾನ್ ಕೂಡ ಕೆಟ್ಟ ಮಾತಾಡ ರಕ್ಷಿತಾನ್ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ. ಮೇನ್ ಆಗಿ ಅಲ್ಲಿ ಅಶ್ವಿನಿ ಅವ್ರಿಗೆ ಮ್ಯಾನಿಪುಲೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಅವರು ಇವ್ರನ್ನ ಮ್ಯಾನಿಪುಲೇಟ್ ಮಾಡಿದ್ದಾರೆ, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಇವರು ಕೂಡ ಅಶ್ವಿನಿ ಗ್ಯಾಂಗ್ಗೆ ಈಗ ಸೇರಿದ್ದಾರೆ, ಹೊಸ ಅಡ್ಮಿಷನ್ ಅಂತಲೇ ಹೇಳ್ಬೋದು ಧ್ರುವಂತ್ ಅವ್ರದ್ದು. ಸೊ ಧ್ರುವಂತ್ ಅವ್ರಿಗೆ ಹತ್ತನೇ ಸ್ಥಾನ ಸಿಕ್ಕಿದೆ ವೋಟಿಂಗ್ ರಿಸಲ್ಟಲ್ಲಿ. ಈ ವೀಕ್ ನಾಮಿನೇಷನ್ ಆಗೋ ನೈಂಟಿ ಪರ್ಸೆಂಟ್ ಚಾನ್ಸ್ ಇವ್ರದೇ. ಇನ್ನು ಟೆನ್ ಪರ್ಸೆಂಟ್ ಯಾರ್ದಂದರೆ ರಾಶಿಕಾ ಇಲ್ಲ ಚಂದ್ರಪ್ರಭಾ. ಸೊ ಇಬ್ಬರಲ್ಲಿ ಒಬ್ಬರು ಹೋಗ್ಬೋದು. ನೈಂಟಿ ಪರ್ಸೆಂಟ್ ಹೋಗೋ ಚಾನ್ಸ್ ಇರೋದೇ ಧ್ರುವಂತ್ ಅವ್ರದ್ದು. ಧ್ರುವಂತ್ ಅವರು ಹೋದರೆ ಚೆನ್ನಾಗಿರುತ್ತೆ, ಯಾಕಂದರೆ ಅವರು ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ಯಾರ್ಯಾರನ್ನೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನೇ ಈ ಥರ ಬರ್ತಾ ಇದೆ, ನೋಡೋಣ ಏನಾಗುತ್ತಂತ. ಸೊ ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಏನೇನು ಚಕ್ ಏನೇನು ಮಾತುಕತೆ ಆಗಬೇಕು. ಸೊ ಕಿಚ್ಚ ಸುದೀಪ್ ಅವರು ನೀವು ಅಬ್ಸರ್ವ್ ಮಾಡಿರ್ಬೋದು, ಪ್ರತಿ ಸೀಸನ್ ಯಾವ ಥರ ನಡೆಸ್ತಾ ಇದ್ರು ನನಗೆ ಯಾಕೋ ಪರ್ಸ್ನಲ್ ಆಗಿ ಅನಿಸ್ತಾ ಇದೆ ಈ ಸೀಸನಲ್ಲಿ ಅವರು ಆ ರೀತಿ ನಡೆಸ್ತಾ ಇಲ್ಲ ಬಿಗ್ ಬಾಸ್ನ. ನೀವು ಅಬ್ಸರ್ವ್ ಮಾಡಿರ್ಬೋದು, ಅಶ್ವಿನಿ ಗೌಡ ಅವ್ರಿಗೆ ಏನೂ ಹೇಳ್ತಿಲ್ಲ, ಯಾರಿಗೂ ಹೇಳ್ತಿಲ್ಲ. ಸೊ ತುಂಬ ಕೆಟ್ಟದಾಗಿ ಕಾಣ್ತಾ ಇದೆ ಅದೇ ನನಗೆ ಮಾತ್ರ. ಸೊ ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಆ್ಯಂಡ್ ನೀವು ಯಾರಿಗೆ ವೋಟ್ ಹಾಕಿದ್ರಿ, ನಿಮ್ಮ ಪ್ರಕಾರ ಯಾರು ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.